ಮಾಡಲಿ ಅಂತಕ್ಕಂಥ ಒಂದು ನಿರ್ದೇಶನವನ್ನು ನಮ್ಮ ಸಂಘಟನೆ ಮುಖಂಡರುಗಳು ಸೈನ್ ಮಾಡಿ ಇವತ್ತು ನಮ್ಮ DC ಜಿಲ್ಲಾಧಿಕಾರಿ ತೀರ್ಮಾನ ಮಾಡಿ ನಮ್ಮ ಅನ್ಸೋಗೆ ನಾಗರಾಜ್ ಅವರು ಹೇಳಿದಾಗೆ ನಾಗರಾಜ್ ಈ ಬಲಗೈ ಸ್ವಾಮೀಜಿಗಳು, ಎಡಗೈ ಸ್ವಾಮೀಜಿಗಳು, ಈ ಬಲಗೈ ಸ್ವಾಮೀಜಿ ಎಡಗೈ ಸ್ವಾಮೀಜಿಗಳು ನಾವೆಲ್ಲ ಚೆನ್ನಾಗಿದ್ದೀವಿ. ನಾವೆಲ್ಲ ಭಾಳ ಅವ್ರ ತಾವು ನಾವು ಉಣ್ತೀವಿ, ನಮ್ಮ ತಾವು ಅವ್ರು ಉಣ್ತಾರೆ. ನಮ್ಮಲ್ಲಿ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ. ನಮ್ಮ ಮಠಕ್ಕೆ ಬಂದರೆ ಅವ್ರು ಯಾವಾಗಲೂ ನಮ್ಮ ತಾವೇ ಇರ್ತಾರೆ, ನಾವೇ ಅವ್ರನ್ನ ಇರಿಸ್ಕೊಂಡಿದ್ದೀವಿ. ಹಾಗಾಗಿ ಬಿಡೋದಿಲ್ಲ, ನಮಗನ್ಯಾಯ ಆದ್ರೆ ಅವರು ಬಿಡೋದಿಲ್ಲ. ಹಾಗಾಗಿ ನಾವು ಸಾಮರಸ್ಯವನ್ನು ಇಟ್ಕೊಂಡೆ ಡಿಸೈಡ್ 14ನೇ ತಾರೀಕು ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅದನ್ನ ಇಲ್ಲೇ ತೀರ್ಮಾನ ಮಾಡಿ ಅದರ ಜವಾಬ್ದಾರಿ ನೀವೇ ತಕೊಳ್ಳಿ.
ಎಲ್ಲ ಕಡೆ ಅವ್ರನ್ನ ಕರೆದು ಕರೆದು ಇತ್ತು. ಅವರು ಮುಖ್ಯಮಂತ್ರಿಗಳ ಮೀಟಿಂಗ್.
ನಾವು ಖಂಡಿತ ಒಪ್ಪೋದಿಲ್ಲ ಅಂತೇಳಿ ಈ ಒಂದು ಅವೈಜ್ಞಾನಿಕವಾದ ವರದಿಯನ್ನ
ಸರ್ ಸ್ವಲ್ಪ ವೈಡ್ ಆಗಿ ಸರ್,
ಇದನ್ನ ನಾವು ಒಪ್ಪೋದಿಲ್ಲ. ಇದಕ್ಕೆ ತಿಲಾಂಜಲಿ ಹೇಳ್ತಾ ಇದ್ದೀವಿ.
ಸ್ವಲ್ಪ ಹಿಂದೆ ಹೋಗಿ ಸರ್, ಕಾಣಲ್ಲ ಇಲ್ಲ.
ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಬೇಕು, ಸಾರ್ವಜನಿಕ ಚರ್ಚೆಗೆ ಒಳಪಡಿಸಬೇಕು ಮತ್ತು ತಪ್ಪನ್ನು ತಿದ್ಕೋಬೇಕು. ಅವರ ವರದಿ ಪ್ರಕಾರ 30 ಲಕ್ಷ ಬಲಗೈ ಸಮುದಾಯ ಇದೆ. ಹಾಗಾಗಿ ಈ ಸಮುದಾಯಕ್ಕೆ ಅನ್ಯಾಯ ಮಾಡಲಿಕ್ಕೆ ಬಿಡಬಾರ್ದು. ನಾವು ಎಲ್ರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಕೊಡಬೇಕು ಅಂತಕ್ಕಂಥದ್ದು ಸಂವಿಧಾನದ ಆಶಯ ಇದೆ. ಇದು ನಾವು ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಬಂದಾಗ ಹೋರಾಟ ಅನಿವಾರ್ಯ ಅಂತೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. 14ನೇ ತಾರೀಕು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲೂ ಈ ಪ್ರತಿಭಟನೆ ನಡೀತಾ ಇದೆ. ಸ್ಟಾರ್ಟ್ ಆಗಿದೆ ಇವತ್ತು ಬೀದರಿಂದ ಚಾಮರಾಜನಗರದವರೆಗೂ. ಸರ್ಕಾರ ಎಚ್ಚೆತ್ತುಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ವರದಿ ನಿಜವಾಗ್ಲೂ ನಮಗೆ ಅನಿರೀಕ್ಷಿತ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿರೀಕ್ಷೆ ಮಾಡಿರಲಿಲ್ಲ ನಾವು ಈ ಥರದ ತಪ್ಪು ಸಂದೇಶಗಳನ್ನ, ಅಂಕಿಅಂಶಗಳನ್ನ ಕೊಡ್ತಾರೆ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ಇದು ಯಾವ ಯಾವ ಸಮುದಾಯದ ವಿರುದ್ಧ ಅಲ್ಲ, ಇದು ಯಾವ್ಯಾವ ಸಮುದಾಯ ಎಷ್ಟೆಷ್ಟಿದೆ ಅಷ್ಟು ಕೊಡಲಿ ಅಂತ ನಾವು ಇಲ್ಲಿವರೆಗೂ ಎಲ್ಲೂ ಮಾತಾಡಿಲ್ಲ, ಎಲ್ಲೂ ಬೀದಿಗೆ ಬಂದಿಲ್ಲ, ನಾವು ಇಲ್ಲಿವರೆಗೂ ಬಂದಿಲ್ಲ. ಕಾರಣ ಏನಂದರೆ ಅಂಕಿಅಂಶಗಳನ್ನ ವಾಸ್ತವವಾಗಿ ಹೇಳ್ತಾರೆ ಅಂತೇಳಿ ನಾವು ಬಂದಿಲ್ಲ.
ಸರ್, ಈಗ ಇನ್ನೊಂದು ವಿಚಾರ ಬಗ್ಗೆ, ಒಂದು ಕಡೆ ನೀವು ಸಾಮಾಜಿಕ ನ್ಯಾಯ ಅಂತ ಮಾತಾಡ್ತೀರಿ, ಮತ್ತೊಂದು ಕಡೆ ವರದಿನ ನೀವು ತಿರಸ್ಕಾರ ಮಾಡ್ತಾ ಇದ್ದೀರಿ. ಏನು ಇದರಲ್ಲಿ ದೋಷ ಆಗಿದೆಯಾ?
ಈಗ ಸಾಮಾಜಿಕ ನ್ಯಾಯ ಅಂದಾಗ ಯಾವ್ಯಾವ ಜನಸಂಖ್ಯೆ ಎಷ್ಟಿದೆ ಅಂತ ಅವರು ಕರೆಕ್ಟಾಗಿ ಹೇಳ್ಬೇಕಲ್ವಾ? ಅವರು ಜಾತಿ ವರ್ಗೀಕರಣ ಮಾಡುವಾಗ ಒಂದು ಸಮುದಾಯವನ್ನು ಇನ್ನೊಂದು ಸಮುದಾಯಕ್ಕೆ ಸೇರಿಸ್ಬಿಟ್ರೆ ಅದು ಅಪಚಾರ ಮಾಡ್ದಂಗಲ್ವಾ? ಬಲಗೈ ಸಂಬಂಧಿತ ಜಾತಿಯ ಏನು ಜಾತಿಗಳಿದೆ ಅದನ್ನೆಲ್ಲ ನೀವು ಬೇರೆ ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿ ಅವರು 30 ಲಕ್ಷ ಇರ್ತಕ್ಕಂಥವ್ರನ್ನ 24 ಲಕ್ಷ ಮಾಡಿದ್ರೆ ನೀವು ಇದು ಸಾಮಾಜಿಕ ನ್ಯಾಯನ, ಇದು ಸಂವಿಧಾನದ ಆಶಯನ ಇದು? ಹಾಗಾಗಿ ಇದು ತಪ್ಪು ಅಂತ ನಾವು ಹೇಳ್ತಾ ಇದ್ದೇವೆ. Thank you.
ಇವತ್ತಿನ ಒಳ ಮೀಸಲಾತಿ ವಿಚಾರವಾಗಿ ಬಲಗೈ ಸಮುದಾಯ ನೂರಾರು ಸಂಖ್ಯೆಯಲ್ಲಿ ಮುಖಂಡರ ಒಂದು ನೇತೃತ್ವದಲ್ಲಿ ಇದರ ಬಗ್ಗೆ ಮುಂದೆ ಏನು ಮಾಡೋದ್ರ ಬಗ್ಗೆ ಇವತ್ತು ನಾವು ಚರ್ಚೆಯನ್ನು ಮಾಡ್ತಾಯಿದ್ದೀವಿ. ನಿಮಗೆಲ್ಲ ಈಗಾಗಲೇ ಗೊತ್ತಿದೆ, ಮಾಧ್ಯಮದ ವರದಿ ಇರ್ಬೋದು, ನಾಗಮೋಹನ್ ದಾಸ್ ಅವರ ವರದಿ ಇರ್ಬೋದು ಮತ್ತು ಸಾರ್ವಜನಿಕರ ಅಭಿಪ್ರಾಯ ಏನಿದೆ ಅಂತಕ್ಕಂಥದ್ದು ಕೂಡ ನಿಮಗೆ ಸ್ಪಷ್ಟವಾಗಿದೆ. ಇಲ್ಲಿ ಬಲಗೈ ಸಮುದಾಯದ ಪ್ರತಿಯೊಬ್ಬರ ಒಂದು ಏನಪ್ಪ ಅಂತೇಳಿದ್ರೆ, ಅವರೇನು ವರದಿಯನ್ನು ಮಂಡಿಸಿದರೆ ಅಂಕಿ ಅಂಶದ ಪ್ರಕಾರ ಅದಿಲ್ಲ. ಅದು ಈಗ ನಮ್ಮಲ್ಲಿ ಬಲಗೈ ಮಾತ್ರ ಒಂದು ಗುಂಪು ಮಾಡಿದರೆ, ಛಲವಾದಿನ ಕೈ ಬಿಟ್ಟಿದ್ದಾರೆ, ಆದಿ ಕರ್ನಾಟಕನ ಬೇರೆ ಮಾಡಿದ್ದಾರೆ, ಪರ್ಯಾನ ಬೇರೆ ಮಾಡಿದ್ದಾರೆ, ಪಲ್ಲನ್ ಅಂತ ಹೇಳಿದ ಅದನ್ನು ಬೇರೆ ಮಾಡಿದ್ದಾರೆ. ಇದರ ಅವಶ್ಯಕತೆ ಅವ್ರಿಗೆ ಇರಲಿಲ್ಲ. ಇವಿಷ್ಟೂ ಕೂಡ ಬಲಗೈಗೆ ಸಂಬಂಧಪಟ್ಟಂಥವ್ರೆ ಇಲ್ಲಿ ತನಕನೂ ಕೂಡ. ನಿಮಗೆ 1881 ಒಂದು ಗೆಜೆಟ್ ನೋಟಿಫಿಕೇಷನ್ ನೋಡಿ ನೀವು, ಅಲ್ಲಿಂದ ಇಲ್ಲಿ ತನಕನೂ ಕೂಡ 70% ನಾವಿದ್ದೀವಿ ಈ ರಾಜ್ಯದಲ್ಲಿ, 30% ಎಡಗೈ ಸಮುದಾಯ ಇದೆ. ಆದರೆ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ನಾವು ಆ ನಿರೀಕ್ಷೆಯಲ್ಲಿ ಇದ್ರ ತನಕನೂ ಕೂಡ ನಾವು ಬೀದಿ ನಿಂತ್ಕೊಂಡು ಹೋರಾಟ ಮಾಡಿಲ್ಲ, ನಿಮ್ಗೆ ಗೊತ್ತಿರಬೇಕು. ಅಥವಾ ನಾವು ಅವ್ರ ವಿರೋಧನೂ ಮಾಡ್ತಾಯಿಲ್ಲ ಎಡಗೈ ಸಮುದಾಯವನ್ನು. ಆದರೆ ನಮಗೆ ಸಮಪಾಲು ಬೇಕು ಅಂತಕ್ಕಂಥದ್ದು ಅವರು ಬಯಸಿರೋದು, ನಾನು ಬೇಡ ಅಂತೇಳಿದೆ ಎಡಗೈ ಸಮುದಾಯ. ಅದಕ್ಕೆ ಇಷ್ಟೆಂದ ರಾದ್ಧಾಂತ ಕಳೆದ 25-30 ವರ್ಷದಿಂದ ಕೂಡ ನಡೀತಾ ಇದೆ. ನಮಗೆ ಅಂತಿಮ ಆಗಬೇಕಾಗಿರ್ತಕ್ಕಂಥದ್ದು ಅಷ್ಟೇ. ಈ ನಾಗಮೋಹನ್ ದಾಸ್ ವರದಿ ಕಂಪ್ಲೀಟ್ಲಿ ಅದು ಫೈಲ್ಡ್ ಅಂತ ನಮ್ಮದು ಫೇಲ್ ಆಗಿದೆ, ಅದು ಅದರ ಸತ್ಯ ಇಲ್ಲ, ಅಸತ್ಯನೇ ತುಂಬಿದೆ. ಅದನ್ನು ಏನು 16ಕ್ಕೆ ಕ್ಯಾಬಿನೆಟಿಗೆ ತರ್ತಾ ಇದ್ದಾರೆ, ಅದನ್ನು ಕೂಲಂಕುಷವಾಗಿ ಮತ್ತು ಏನು ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಸಚಿವರು ಇದನ್ನು ಪರಿಗಣಿಸಬೇಕು ಮತ್ತು ಚರ್ಚೆಗೆ ಒಳಪಡಿಸಬೇಕು.
ಆದರೆ ಅದನ್ನೇ ಜಾತಿ ಆದಿ ಕರ್ನಾಟಕ ಹಳೆ ಮೈಸೂರು ಭಾಗದಲ್ಲಿ ನಾವು ರೈಟ್ ಸೆಕ್ಷನ್ನು, ನಾವು ಬಲಗೈನವರು, ನಾವು ಬಲಗೈ ಅಂತೀವಿ. ಆದರೆ ಆ ಕಡೆ ನಮ್ಮ ಕೋಲಾರ ಸೈಡು ಆದಿ ಕರ್ನಾಟಕ ಅಂದರೆ ಲೆಫ್ಟ್ ಅಂತಾರೆ. ಆದರೆ ಇದನ್ನು ಗುರ್ಸೋಕ್ಕೋಸ್ಕರನೇ ಈ ಸಮಿತಿ ಮಾಡಿದ್ದದ್ದು, ಈ ಆಯೋಗ ಮಾಡಿದ್ದು. ಆದರೆ ನಾಗಮೋಹನ್ ದಾಸ್ ಇದ್ರ ಬಗ್ಗೆ ಯಾವ ರೀತಿ ಯೋಚನೆ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ ಅನ್ನೋದು ಅದು ಅವ್ರಿಗೆ ಗೊತ್ತಾಗಬೇಕು. ಮತ್ತು ಈ ಸಮಿತಿ ಇದ್ರ ಬಗ್ಗೆ ಕ್ಯಾಬಿನೆಟಲ್ಲಿ ಕೂಡ ಚರ್ಚೆ ಆಗ್ತದೆ. ಮತ್ತು ನಾವು ಹೈಯೆಸ್ಟ್ ಜನಸಂಖ್ಯೆ, ನಾವು ಯಾರೋ ವಿರೋಧಿಗಳಲ್ಲ, ಅವರು ನಮ್ಮ ಸಹೋದರರೇ, ಯಾರು ನಮ್ಮ ಅವರು ನಾವು ಎಲ್ಲರೂ ಅಣ್ತಮ್ಮದಿರೇ. ಆದರೆ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ನಾವು ಯಾರ ವಿರುದ್ಧ ಅಲ್ಲ. ಆದರೆ ನಾಗಮೋಹನ್ ದಾಸು ನಮ್ಮ ಸಮಾಜಕ್ಕೆ, ನಮ್ಮ ಬಲಗೈನವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ವರದಿಯನ್ನು ನೋಡಿದ್ರೆ ನಮ್ಮೆಲ್ಲರಿಗೂ ಅನ್ನಿಸ್ತದೆ.
ಈ ಥರ ವರ್ಗೀಕರಣ ಮಾಡೋಕ್ಕೆ ಇವನು ಯಾರು? ವರ್ಗೀಕರಣ ಮಾಡಿರೋದು ಮೊದಲು ತಪ್ಪು. ಇದು ನಾಗಮೋಹನ್ ದಾಸರು ಇದನ್ನ ಪುನರ್ ಪರಿಶೀಲನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ದೆ ಹೋದರೆ, ನಾಗಮೋಹನ್ ದಾಸ್ ವರದಿ ಕೊಟ್ಬಿಟ್ಟೆ ಬಿಡಿ, ಸರ್ಕಾರ ಮರುಪರಿಶೀಲನೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ದೆ ಹೋದರೆ ಇದು ಹೋರಾಟ ಇವತ್ತಿನ ಸ್ಟಾರ್ಟ್ ಆಗಿದೆ. ಮುಂದಕ್ಕೆ ಯಾವ ಥರ ಹೋರಾಟ ರೂಪಿಸ್ತೀವಿ ಅಂತ ನಾವು ಮುಂದಕ್ಕೆ ನಾವು ನಿಮಗೆ ತಿಳಿಸ್ಬೇಕಾಗುತ್ತೆ.
ಅಂದರೆ
ಇದು ಉನ್ನತವಾದ ಉಗ್ರ ಹೋರಾಟ ಆಗುತ್ತೆ.
ಈ ವರದಿ ಸಂಪೂರ್ಣ ಅವೈಜ್ಞಾನಿಕ ಅಂತ ಅವೈಜ್ಞಾನಿಕ ಈಗ ವರದಿ.
ಅವೈಜ್ಞಾನಿಕ ವರದಿ, ಅವೈಜ್ಞಾನಿಕ ವರದಿ.